ಸರ್ಕಾರಿ ಗೋಮಾಳ ರಕ್ಷಣೆ ಮಾಡಲು ಮನವಿ ಪತ್ರ ಸಲ್ಲಿಕೆ. ಗುಡಿಬಂಡೆ ತಾಲೂಕಿನ ಸೋಮೇನಹಳ್ಳಿ ಹೋಬಳಿ ವ್ಯಾಪ್ತಿಯ ಜಂಬಿಗೆ ಮರದಳ್ಳಿ ಗ್ರಾಮದ ಸರ್ವೆ ನಂಬರ್ ನೂರ ಮೂವತ್ತರಲ್ಲಿ ಸುಮಾರು ತೊಂಬತ್ತೆಂಟು ಎಕರೆ ಮೂವತ್ತೇಳು ಗಂಟೆ ಜಮೀನಿನ ಪೈಕಿ ಮಂಜೂರಾಗಿರುವ ಜಮೀನು ಬಿಟ್ಟು ಉಳಿದ ಜಮೀನಿನಲ್ಲಿ ಸುತ್ತಮುತ್ತಲಿನ ಗ್ರಾಮಸ್ಥರು ಜಾನುವಾರುಗಳನ್ನು ಮೇಯಿಸಿಕೊಳ್ಳಲು ಬಳಸುತ್ತಿದ್ದಾರೆ. ಗ್ರಾಮದಲ್ಲಿ ಸುಮಾರು ನೂರ ಐವತ್ತಕ್ಕೂ ಹೆಚ್ಚು ಮೇಲ್ಪಟ್ಟು ಮನೆಗಳಿದ್ದು, ಈ ಪೈಕಿ ಬಹುತೇಕರು ಜಾನುವಾರುಗಳನ್ನು ಮೇಯಿಸಿಕೊಂಡು ತಮ್ಮ ಜೀವನ ಸಾಗಿಸುತ್ತಿದ್ದಾರೆ. ಗ್ರಾಮಸ್ಥರಿಗೆ ಬೇರೆ ಎಲ್ಲಿಯೂ ತಮ್ಮ ಜಾನುವಾರುಗಳನ್ನು ಮೇಯಿಸಲು ಜಾಗವಿರುವುದಿಲ್ಲ. ಆದ್ದರಿಂದ ಇದೇ ಗೋಮಾಳ ಜಮೀನನ್ನು ನಂಬಿಕೊಂಡಿದ್ದಾರೆ. ಆದರೆ ಕೆಲವು ಭೂಗಳ್ಳರು, ಪಟ್ಟಭದ್ರ ಹಿತಾಸಕ್ತಿಗಳು ಗಣಿಗಾರಿಕೆಯ ಮೂಲಕ ಜಮೀನನ್ನು ಕಬಳಿಸಲು ಹುನ್ನಾರ ಹೂಡಿದೆ ಎಂಬ ಮಾಹಿತಿ ಸಿಕ್ಕಿದೆ. ಒಂದು ವೇಳೆ ಇದು ಸತ್ಯವಾದರೆ ಗ್ರಾಮದ ಜಾನುವಾರುಗಳಿಗೆ ಮೇವಿಲ್ಲದೆ ಗ್ರಾಮಸ್ಥರು ಜೀವನ ನಡೆಸಲು ಕಷ್ಟಕರವಾಗುತ್ತದೆ. ಇದರ ಜೊತೆ ಗೋಮಾಳದ ಹತ್ತಿರದಲ್ಲೇ ಕುಡಿಯುವ ನೀರಿನ ಕುಂಟೆಯೊಂದಿದೆ. ಈ ಕುಂಟೆಯ ನೀರನ್ನು ಗ್ರಾಮಸ್ಥರು ಬಳಸುತ್ತಾರೆ. ಈ ಭಾಗದಲ್ಲಿ ಗಣಿಗಾರಿಕೆಗಳು ಆರಂಭವಾದರೆ ನೀರು ಪರಿಸರ ಮಾಲಿನ್ಯವಾಗಿ ಸಾಂಕ್ರಾಮಿಕ ರೋಗಗಳಿಗೆ ಇಡೀ ಗ್ರಾಮವೇ ತುತ್ತಾಗಬೇಕಾಗುತ್ತದೆ. ಆದ್ದರಿಂದ ಈ ಜಾಗದಲ್ಲಿ ಯಾವುದೇ ಕಾರಣಕ್ಕೂ ಗಣಿಗಾರಿಕೆಗೆ ಅವಕಾಶ ನೀಡಬಾರದೆಂದು ಗ್ರಾಮಸ್ಥರು ಆಗ್ರಹಿಸಿದರು. ಈ ವೇಳೆ ಗುಡಿಬಂಡೆ ತಹಶೀಲ್ದಾರ್ ಮನೀಷಾರವರಿಗೆ ರಾಜ್ಯ ಮಾಹಿತಿ ಹಕ್ಕು ಹಾಗೂ ಸಾಮಾಜಿಕ ಕಾರ್ಯಕರ್ತ ವೇದಿಕೆಯ ಪದಾಧಿಕಾರಿಗಳು ಹಾಗೂ ಗ್ರಾಮಸ್ಥರು ಮನವಿ ಪತ್ರವನ್ನು ಸಲ್ಲಿಸಿದರು.
ಯಾವ ಸ್ಟೇಟ್ ನಲ್ಲಿ ಇದೆ, ಯಾವ ಇಟ್ಟಿದಾರ ಅಂತ ಚೆಕ್ ಮಾಡ್ಕೋಬೇಕು.
ಹಾ, ಹೌದು, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕೊಟ್ಟಿರೋದು.
ಇದು ಟೂ ತೌಸಂಡ್ ಫೋರ್ಟೀನ್ ಆಗಿದೆ ಅಂದ್ರೆ ಅವ್ರು ವಿತೌಟ್ ಚೆಕಿಂಗೇನೆ ಕೊಟ್ಬಿಟ್ಟಿರ್ತಾರೆ. ಅದು ಫಸ್ಟ್ ಚೆಕ್ ಮಾಡ್ಕೊಳ್ಬೇಕು, ಈಗ ಏನು ಮಾಡಿದ್ದಾರೆ ಅಂತ ಅಂದ್ಬಿಟ್ಟು.
ಹಾ ಹಾ ಹೊಸದಾಗಿ ಬರುವಂತ ಅಲ್ಲಿಂದೀಚೆಗೆ ಹಾಗೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ಅಲ್ಲಿ ಏನಾದ್ರು ಆಕ್ಟಿವಿಟೀಸ್ ಮಾಡ್ತಿದ್ದಾರೆ ಯಾರಾದ್ರು ಬಂದು?
ಹಾಗಾಗಿ ನಾನೂರು ಮೀಟರ್ ಹತ್ರ ಇರೋದ್ರಿಂದ ನಮಗೆ ಗೊತ್ತು, ಡೈನಮಿಕ್ಗಳು ಅವೆಲ್ಲ ಉಪಯೋಗಿಸ್ತಾರೆ, ನಮಗೆ ಮನೆಗಳಲ್ಲಿ ಅಂತ ಹೇಳ್ತಾರೆ. ನಮಗೆ ನಾವು ನೆಗೆಟಿವ್ ಸ್ಪೀಕ್ ಮಾಡ್ತೀವಿ. ಆಮೇಲೆ ಅದರಿಂದ ಡಸ್ಟ್ ಬರ್ತದೆ. ನಿಯರ್ ನಾನೂರು ಮೀಟರ್ ಅಂದ್ರೆ ನಿಯರ್. ಸಾಮಾನ್ಯವಾಗಿ ಕಿಟಕಿ ಬಾಗಿಲು ತೆಗೆದಾಗ ಅವರು ಆಹಾರ ಕುಡಿದು ಹೋಗೋದು, ಮನೆ ಮಕ್ಕಳು, ಸಣ್ಣ ಮಕ್ಕಳು, ವಯಸ್ಸಾದವರು, ಆಸ್ತಮ ಇರೋರು, ಎಲ್ಲರೂ ಲಾಂಗ್ ಟೈಮ್ ಎಫೆಕ್ಟ್ ಆಗ್ತದೆ. ಅದು ಒಂದ್ಸರಿ ಪ್ರೆಷರ್ ಅಲ್ಲಿ ಆಯ್ತು ಅಂತ ಅಂದಾಗ ನಾವೇನೇ ಪ್ರೆಷರ್ ಹಾಕಿ ಏನೇ ಹೋರಾಟ ಮಾಡಿ ಏನೇ ಇದು ಮಾಡಿದ್ರೆ ಸರ್ಕಾರ ಅಧಿಕೃತವಾಗಿ ಕೊಟ್ಟಾಗ ನಮ್ಮ ವಿರುದ್ಧವಾಗಿ ಇದು ಮಾಡ್ತಾರೆ ಹೊರತು ಯಾವುದೇ ಇದಾಗಲ್ಲ. ಗೊತ್ತಲ್ಲ ನಿಮ್ಗೂ ಸಾಕಷ್ಟು ಕಡೆ ಇದು ಮಾಡ್ತೀವಿ. ಹಾಗಾಗಿ ದಯವಿಟ್ಟು ಅದನ್ನ ಪ್ರಾರಂಭ ಆಗದಂತೆ ನಾವು ತಡೆಯೋದಕ್ಕೆ ಪ್ರಯತ್ನ ಮಾಡಬೇಕು. ನಿಮಗೂ ಸಹಕಾರ.
ತಾಪಕ್ಕೆ ನಾವು ಇವತ್ತು ಆ, ಒದ್ದಾಡ್ತಾ ಇದೀವಿ. ಯಾವ ರೀತಿ ಒದ್ದಾಡ್ತಾ ಇದೀವಿ ಅಂದ್ರೆ, ಒಂದು ಮೀನನ್ನ ತೆಗೆದು ನೀರಿಂದ ಒಂದು ದಿಬ್ಬಕ್ಕೆ ಎಸ್ತ್ರೆ ಯಾವ ರೀತಿ ಅದು ಒದ್ದಾಡ್ತದೆ, ಮನುಷ್ಯರು ನಾವು ಆ ರೀತಿ ಆಗ್ಬಿಟ್ಟಿದೀವಿ ಇಲ್ಲಿ. ಆದ್ರಿಂದ ನಾನು ಜಿಲ್ಲಾಡಳಿತಕ್ಕೆ, ತಾಲೂಕು ಆಡಳಿತಕ್ಕೆ ನಾನು ಕೈ ಮುಗಿದು ಮನವಿಯನ್ನು ಮಾಡ್ತೇನೆ. ಆ ನೂರು ಎಕರೆ ಜಾಗದಲ್ಲಿ ಒಂದು ಕಿರು ಅರಣ್ಯ ಅಂತ ಹೇಳಿ ಒಂದು ಅಭಿವೃದ್ಧಿ ಪಡಿಸಿ ಅದನ್ನ ಒಳ್ಳೆಯ ಒಂದು ಆ, ಹಸಿರು ಸಮೃದ್ಧಿಯಾದಂತ ಒಂದು ತಾಣವಾಗಿ ಮಾಡಬೇಕು ಅಂತ ಹೇಳಿ ಆ, ನಾನು ಆಗ್ರಹವನ್ನು ಪಡಿಸ್ತಾ ಇದ್ದೀನಿ.
ಜೆ ಸಿ ಬಿಗಳು ತೋರ್ತಾ ಇದೆ ಅಂತ ರಾಜ್ಯ ಮಾಹಿತಿ ಹಕ್ಕು ಮತ್ತು ಆಯೋಗ ಇದರಲ್ಲಿ ವೈಸ್ ಪ್ರೆಸಿಡೆಂಟ್ ಆಗಿದ್ದೀನಿ. ಇದೇ ತಾಲೂಕು ಸೋಮನಹಳ್ಳಿ ಹೋಬಳಿ ಜಮಿಗೆ ಮಂಡಳಿ ಗ್ರಾಮಕ್ಕೆ ಸಂಬಂಧಪಟ್ಟಂತೆ ಸರ್ವೆ ನಂಬರ್ ನೂರ ಮೂವತ್ತು ನೂರ ಇಪ್ಪತ್ತೊಂಬತ್ತರಲ್ಲಿ ಸುಮಾರು ಜನ ಉಳುಮೆ ಮಾಡೋಕ್ಕಂಥ ಜಾಗದಲ್ಲಿ ಜೆ ಸಿ ಬಿಗಳ ಮುಖಾಂತರ ಸೊ ಹತ್ತಡಿ ಆಳ ನೋಡಿ ಕುರಿ ಮೇಕೆ ದನಕರುಗಳು ಬೆಟ್ಟಕ್ಕೆ ಹೋಗಲಾರ್ದಷ್ಟು ಆ, ಜಾ- ಜಾಗ ಕೂಡ ಇಲ್ದಿರೇನೆ ತೋಡ್ಬಿಟ್ಟಿದ್ದಾರೆ. ಎರಡನೇದು, ಗಣಿಗಾರಿಕೆಗಾಗಿ ಯಾರೋ ಅಪ್ಲೈ ಮಾಡಿದ್ದಾರೆ ಅಂತ ಗೊತ್ತಾಯಿತು. ಅದನ್ನು ಒಂದು ನಮ್ಮ ತಹಸೀಲ್ದಾರ್ ಮ- ಮ- ಮನವಿ ಕೊಟ್ಟಾಗ ಮನವಿಯಲ್ಲಿ ತಿಳಿಸಿದ್ದೀವಿ. ಜೊತೆಗೆ ನಮ್ಮ ಪಕ್ಕ ಊರ ಪಕ್ಕಕ್ಕೆ ಮುನ್ನೂರು ಮುನ್ನೂರು ಮೀಟರ್ ಅಷ್ಟು ದೂರದಲ್ಲೇ ಒಂದು ಕುಂಟೆ ಇದೆ. ಮೊದಲು ನಾವು ಕುಡಿಯೋ ನೀ- ನೀರಿನ ಕುಂಟೆ ಅದು. ಸುಮಾರು ಇದುವರೆಗಂತ ಒಂದು ಹತ್ತು ವರ್ಷ ಹಿಂದೆ ಈಚೆಗಿಲ್ಲ ಅಷ್ಟೇ. ಬೋರ್ವೆಲ್ಗಳು ಬಂದ ಮೇಲೆ ಅಷ್ಟಕ್ಕೆ ಮುಂಚೆ ಎಲ್ಲ ನೀರು ಅಲ್ಲೇ ಕುಡಿತಾ ಇತ್ತು. ಅದೇ ಬ- ಕುಂಟೆಯಲ್ಲಿ ಇವಾಗ ಬ- ಬೇರೆ ಸಾಮಾನ್ಯವಾಗಿ ಎಲ್ಲ ಬ- ಕಡೆ ನೋಡಬೇಕು ಅಂದ್ರೆ ಇದುವರೆಗೂ ಈ ಥರ ಆಗಿರೋದು ಇದೇ ನಮ್ಗೆ ಕಷ್ಟ ಅನ್ಸುತ್ತೆ. ಕುಂಟೆಯಲ್ಲಿ ನಾವು ಮಣ್ಣು ತೆಗೆದು ಆಚೆ ಹಾಕ್ತಾರೆ, ಕುಂಟೆ ಆಳ ಬರಲಿ ಅಂತ. ಇಲ್ಲಿ ನಮ್ಮೂರ ಹತ್ರ ಇದಾಗುತ್ತೆ, ಆಚೆ ಕಡೆಯಿಂದ ಮಣ್ಣು ತಂದು ಕುಂಟೆ ಮುಚ್ಚುತ್ತಾ ಇದ್ದಾರೆ. ಅದು ಯಾಕು ಅಂತ ಗೊತ್ತಾಗ್ತಾ ಇಲ್ಲ. ಇಲ್ಲ ಜನರಿಗೆ ತೊಂದರೆ ಕೊಡಬೇಕು ಅಂತಲೋ ಇಲ್ಲ ಅವ್ರ ಉದ್ದೇಶದಲ್ಲಿ ಏನಿದೆಯೋ ಗೊತ್ತಾಗ್ತಾ ಇಲ್ಲ. ಅದನ್ನು ದಯವಿಟ್ಟು ನೂರ ಜಿಮ್ಮಿಗೆ ಮರದಲ್ಲಿ ಸರ್ವೆ ನಂಬರ್ ನೂರ ಇಪ್ಪತ್ತೊಂಬತ್ತು ಮತ್ತು ನೂರ ಮೂವತ್ತರಲ್ಲಿ ಗೋಮಾಳ ಜಮೀನು ಎಷ್ಟಿದೆಯೋ ಅಷ್ಟನ್ನು ಸರ್ವೆ ಮಾಡಿಸಿ ಬೇರೆ ಯಾರ ಗಣಿಗಾರಿಕೆ ಕೊಡಲಾರದೆ ದನ ಮೇಕೆ ಕುರಿ ಮೇಕೆ ಮೇಯಿಸೋದಕ್ಕೆ ಊರಿನ ಗ್ರಾಮಸ್ಥರಿಗೆ ಅನುವು ಮಾಡಿಕೊಡ್ಬೇಕಾಗಿ ನಮ್ಮಲ್ಲಿ ವಿನಂತಿ. ಇಷ್ಟು ಇದುವರೆಗೆ ನಾಲ್ಕು ಮನವಿಗಳು ಕೊಟ್ಟಿದ್ದೀವಿ. ಈ ಮನವಿಗಳಿಗೆ ಯಾರೂ ಕಿವಿಗೂ ಜೋಡಿಸದಿದ್ದಲ್ಲಿ ಉಗ್ರ ಹೋರಾಟಗಳು ಹೋರಾಡಬೇಕಾಗಿ ಬರುತ್ತೆ. ಜೊತೆಗೆ ನಮ್ಮ ಆರ್ ಟಿ ಒ ಸಂಘದವರು ಕೂಡ ಅದಕ್ಕೆ ಬೆಂಬಲ ಕೊಡಬೇಕಾಗಿ ಬರುತ್ತೆ. ಇದು ಎಚ್ಚ- ಎಚ್ಚರಿಕೆ ಬ- ಬ- ಅಂತ ತಿಳಿಸ್ತಾ ಇದ್ದೀವಿ.